ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳೇ ಮತ್ತು ಸಭೆಯಲ್ಲಿರುವ ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗಾಂಧೀಜಿ ಮತ್ತು ಶಾಸ್ತ್ರಿಯವರ ಜನ್ಮದಿನ ಇದು. ಇಬ್ಬರೂ ಕೂಡ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸಿರುವಂಥವ್ರು. ನಾವು ಗಾಂಧಿಯವರನ್ನು ಸ್ವಾತಂತ್ರ್ಯ ನಂತರದಲ್ಲಿ ದೈಹಿಕವಾಗಿ ಹತ್ಯೆ ಮಾಡಿದರು. ಆದರೆ ಅವರು ದೈಹಿಕವಾಗಿ ಹತ್ಯೆಯಾದ ನಂತರದಲ್ಲಿ ಇವತ್ತಿನವರೆಗೂ ಹಲವು ಭಾರತೀಯರು ಅವರ ತತ್ವಗಳನ್ನು ಹತ್ಯೆ ಮಾಡ್ತಾ ಇದ್ದಾರೆ ನಿರಂತರವಾಗಿ. ನಾವು ಗಾಂಧಿ ಜಯಂತಿಯನ್ನು ಯಾಕೆ ಆಚರಿಸಬೇಕು ಅನ್ನುವಂತಹ ಒಂದು ಸರಳವಾದ ಪ್ರಶ್ನೆಯನ್ನು ಕೇಳಿಕೊಂಡ್ರೆ, ಅದು ಕೇವಲ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ಅಥವಾ ಒಂದು ಕಾಟಾಚಾರದ ಆಚಾರವಾಗಿ ಮಾತ್ರ ಅದನ್ನು ಆಚರಿಸಬೇಕಾ ಅಂದರೆ ಅಲ್ಲ. ನಾವಿವತ್ತು ರಾಜಕೀಯ ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ. ಜಗತ್ತಿನಲ್ಲೇ ಅತ್ಯುತ್ತಮವಾದಂತಹ ಆಡಳಿತ ವ್ಯವಸ್ಥೆ ಆದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಗಡೆ ಬದುಕ್ತಾ ಇದ್ದೀವಿ. ಬೇರೆ ಬೇರೆ ರೀತಿಯ ಸಂವಿಧಾನ ಮೌಲ್ಯಗಳ ಅಡಿಯಲ್ಲಿ ನಾವು ಬದುಕನ್ನು ನಡೆಸ್ತಾ ಇದ್ದೀವಿ. ನಮಗೆ ನಮ್ಮದೇ ಆದಂತಹ ಸಂವಿಧಾನವನ್ನು, ಕಾನೂನುಗಳನ್ನು ರಚಿಸಿಕೊಂಡು ನಮ್ಮನ್ನು ನಾವೇ ಆಳಿಕೊಳ್ಳುವಂತಹ ಒಂದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಜಾರಿಗೊಳಿಸಿಕೊಳ್ಳುವುದಕ್ಕೆ ಅನ್ಯ ಪ್ರಭುತ್ವವನ್ನು, ಕಲಾನಿಲೈಸ್ಡ್ ಪ್ರಭುತ್ವವನ್ನು ನಾವು ಬಹಳ ನಿರಂತರವಾದ ಸಾಮೂಹಿಕವಾದ ಪಾಲ್ಗೊಳ್ಳುವಿಕೆಯ ಮೂಲಕ ಓಡಿಸಿ ಅದನ್ನು ನಿವಾರಿಸಿಕೊಂಡಿದ್ದೀವಿ. ಆದರೆ ಮತ್ತೆ ಮತ್ತೆ ನಾವು ಈ ಥರದ ಜಯಂತಿಗಳನ್ನು ಮಾಡುವಾಗ ಪ್ರಶ್ನೆ ಕೇಳ್ಕೊಳ್ಬೇಕಾಗಿರುವುದು, ಈ ಮಹಾತ್ಮರ ತತ್ವಗಳೇನಿದ್ದಾವೆ ಅವುಗಳನ್ನು ನಾವು ಪಾಲಿಸ್ತಾ ಇದ್ದೀವಾ? ಮತ್ತು ನಾವು ಯಾವ ಸದುದ್ದೇಶದಿಂದ ಈ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಿಕೊಂಡೆವೋ, ಯಾವ ಸದುದ್ದೇಶದಿಂದ ತೀವ್ರವಾದಂತಹ ಪ್ರಾಣಹಾನಿಗಳ ಫಲವಾಗಿ ಸ್ವಾತಂತ್ರ್ಯವನ್ನು ಪಡೆದೆವೋ, ನಿಜವಾಗಿಯೂ ಆ ಸ್ವಾತಂತ್ರ್ಯ ಸಾಕಾರಗೊಂಡಿದೆಯಾ? ಎಲ್ರಿಗೂ ಎಲ್ಲ ಬಗೆಯ ಸ್ವಾತಂತ್ರ್ಯ ಸಾಕಾರಗೊಂಡಿದೆಯಾ ಅನ್ನೋ ಪ್ರಶ್ನೆಯನ್ನು ನಾವು ನಿರಂತರವಾಗಿ ಕೇಳ್ಕೊಳ್ಬೇಕಾಗುತ್ತೆ. ತಲೆತಲೆಮಾರುಗಳು ಈ ಪ್ರಶ್ನೆಯನ್ನು ಗಂಭೀರವಾಗಿ ನಿರಂತರವಾಗಿ ಕೇಳ್ಕೊಳ್ಳದೇ ಇದ್ದರೆ ನಮ್ಮ ಬದುಕು ಇನ್ನಷ್ಟು ಮತ್ತಷ್ಟು ಸಮಾನತೆಯ ಕಡೆಗೆ ಚಲಿಸುವುದಿಲ್ಲ. ಎಲ್ಲ ಬಗೆಯ ಅದು ಆರ್ಥಿಕವಾದಂತಹ, ಸಾಮಾಜಿಕವಾದಂತಹ, ಲಿಂಗೀಯವಾದಂತಹ ಸ್ವಾತಂತ್ರ್ಯ ಮತ್ತು ಸಮಾನತೆಗಳು ಪರಸ್ಪರ ಸಂಬಂಧಿಸಿದಂತಹ ಸಂಗತಿ. ಅದನ್ನು ಸಾಧಿಸುವುದು ಬಹಳ ಸುಲಭವಾದಂತಹ ಸಂಗತಿ ಏನೂ ಅಲ್ಲ.
ಗಾಂಧೀಜಿಯವರು ತಾವು ಬೇರೆ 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 ತತ್ವಗಳನ್ನು ತನ್ನ ಬದುಕಿನ ಮೂಲಕವೇ ತೋರಿಸುವಾಗ ನಿತ್ಯ ಪ್ರತಿಪಾದಿಸ್ತಾ ಇದ್ದಂತಹ ಒಂದು ಶೈಕ್ಷಣಿಕ ತತ್ವ ಯಾವುದು ಅಂತಂದ್ರೆ, ನಾವು ಬೇರೆ ಬೇರೆ ಈ ಲರ್ನಬಲ್ ಡಿಸಿಪ್ಲಿನ್ಸ್ ಅನ್ನು ಏನು ಮಾಡ್ಕೊಂಡಿದೀವಲ್ಲ, ಇವುಗಳನ್ನೆಲ್ಲ ನಾವು ಬಹಳ ಚೆನ್ನಾಗಿ ಕಲಿತು ಔಟ್ ಆಫ್ ಔಟ್ ಸ್ಕೋರ್ ಮಾಡೋದ್ರಲ್ಲಿ ನಮ್ಮ ಶಿಕ್ಷಣ ಇದೆ ಅಂತ ಹೇಳಲ್ಲ ಗಾಂಧೀಜಿ. ನೈತಿಕ ಶಿಕ್ಷಣವನ್ನು ಅವರು ಹೆಚ್ಚು ಹೆಚ್ಚು ಪ್ರತಿಪಾದಿಸ್ತಾರೆ. ನಮ್ಮಲ್ಲಿ ನೈತಿಕ ಶಿಕ್ಷಣ ಅನ್ನುವುದು ಹೆಚ್ಚು ಇರಬೇಕು. ಅದು ಸಹಬಾಳ್ವೆಗೆ ಸಂಬಂಧಿಸಿದ, ಸಮಾನತೆಗೆ ಸಂಬಂಧಿಸಿದ, ಸರ್ವಧರ್ಮ ಸರ್ವಜಾತಿ ಸರ್ವವರ್ಗ ಸಮಾನ ಭಾವಕ್ಕೆ ಸಂಬಂಧಿಸಿದ, ಒಳ್ಳೆಯ ಮೌಲ್ಯಗಳಿಗೆ ಸಂಬಂಧಿಸಿದ ಶಿಕ್ಷಣ. ಅದು ಕೇವಲ ನಾಲ್ಕು ಗೋಡೆಯ ನಡುವೆ ಅಥವಾ ಟೀಚರ್ ಸ್ಟೂಡೆಂಟ್ಸ್ ಇವರ ಸಂವಾದದಲ್ಲಿ ಮಾತ್ರ ಜರುಗುವಂಥದ್ದಲ್ಲ. ಅದಕ್ಕೊಂದು ಬಹಳ ವಿಶಾಲವಾದಂತಹ ಭೂಮಿಕೆ ಇದೆ. ಆ ನೈತಿಕ ಶಿಕ್ಷಣವನ್ನು ನಾವು ನಿರಂತರವಾಗಿ ಸಮಾಜದಿಂದ ಪಡಿತಾ ಇರಬೇಕು. ಸಮಾಜದಲ್ಲಿ ಬದುಕ್ತಾ ಇರುವ ನಮ್ಮ ಹಿರಿಯರಿಂದ ಪಡಿತಾ ಇರಬೇಕು, ನಮ್ಮ ಸುತ್ತಮುತ್ತ ಇರುವವರಿಂದ ಪಡಿತಾ ಇರಬೇಕು. ಯಾರು ನೈತಿಕ ಪ್ರಜ್ಞೆಯಿಂದ ತಮ್ಮ ಬದುಕನ್ನು ಸಾಗಿಸುವುದಿಲ್ಲವೋ ಅವರು ನಿಜವಾಗಿಯೂ ಕೂಡ ಈ ಸಮಾಜವನ್ನು ದಾರಿ ತಪ್ಪಿಸುವವರು. ನಮಗೆ ನಮ್ಮ ಸುತ್ತ ಆ ಥರದ ಮಾದರಿಗಳು ನಿರ್ಮಾಣ ಆಗಬೇಕು. ಅಂತಿಮವಾಗಿ ನಮ್ಮ ದೇಶ ರಾಮರಾಜ್ಯ ಆಗಬೇಕು. ಸ್ವರಾಜ್ಯ ಕಲ್ಪನೆಯನ್ನು ಅವರು ಹಾಗೆ ಬಿಂಬಿಸಿದರು ಗಾಂಧಿ ಅವರು. ಸೆಲ್ಫ್ ರಿಲಯನ್ಸ್, ವಿಶ್ವೇಶ್ವರನ್ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೆಲ್ಫ್ ರಿಲಯನ್ಸ್ ಅನ್ನುವುದನ್ನ ಎರಡು ಅರ್ಥದಲ್ಲಿ ಹೇಳ್ತಾರೆ. ಒಂದು ಸ್ವದೇಶಿ, ಇನ್ನೊಂದು ಸ್ವರಾಜ್ಯ. ನಮ್ಮ ಮೇಲೆ ನಾವು ಅವಲಂಬಿತರಾಗಬೇಕು, ಸ್ವಾವಲಂಬಿಗಳಾಗಬೇಕು. ಈ ಪರಾವಲಂಬಿತನ ಅನ್ನುವುದು ಜಗತ್ತಿನಾದ್ಯಂತ ಹೆಚ್ಚುತ್ತಾ ಇದೆ. ಸ್ವಾವಲಂಬಿ ಬದುಕನ್ನ ನಡೆಸುವುದು. ಅವರು ಇನ್ನೊಂದು ತತ್ವವನ್ನು ಪ್ರತಿಪಾದಿಸಿದ್ರು, ಅದು ಅಸ್ವಾದ ಅಂತ. ಅಸ್ವಾದ ಅಂತಂದ್ರೆ ಏನು ಅಂದ್ರೆ, ನಾಲ್ಗೆ ಚಪಲ ಜಾಸ್ತಿ ಇರಬಾರ್ದು ಅಂತ. ನಾವು ಮಾತಾಡಿದ್ರು ಮಹಾವೀರರು, ಹಾಗೆ ತಿನ್ನೋದ್ರಲ್ಲಿ ಮಹಾಶೂರರು. ತಿನ್ಬೇಕು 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 ತಿನ್ಬೇಕಂತ ಯಾವಾಗಲೂ ತಿಂತಾ ಇರೋದು. ಕೆಲವ್ರಿಗೆ ಆ ಥರದ್ದು ಇರುತ್ತೆ ರೋಗ. ಬೇರೆ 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 ಥರದನ್ನು ತಿನ್ನೋದಕ್ಕೆ ಹಪ ಹಾಕ್ಸೋದು, ಸಮಥಿಂಗ್ ಡಿಫ್ರೆಂಟ್ ಟೇಸ್ಟ್. ಈ ಸುಖಗಳಲ್ಲಿ ಈ ನಾಲ್ಗೆ ಸುಖ ಇದೆಯಲ್ಲ, ಅದು ಬಹಳ ದೊಡ್ಡದದು. ಅದು ಆ ಕ್ಷಣಕ್ಕೆ ತೀರದ ಹಾಗೆ ಕಾಣುತ್ತೆ, ಮತ್ತೆ ಕ್ರಿಯೇಟ್ ಆಗುತ್ತೆ. ಮನುಷ್ಯನಿಗೆ ಈ ಲೈಂಗಿಕ ಸುಖ ಮತ್ತು ಈ ಸ್ವಾದ ಸುಖ ಇವೆರಡೂ ಬಹಳ ವಿಚಿತ್ರವಾದಂಥವು. ಇವತ್ತು ಅದನ್ನು ಹಸುವಿಗೆ ಲಿಂಕ್ ಮಾಡ್ತಾರೆ ಗಾಂಧಿ. ಅದು ಹೊಟ್ಟೆಯ ಹಸಿವು ಮತ್ತು ಲೈಂಗಿಕ ಹಸಿವು. ಈ ಹಸಿವು ಆ ಕ್ಷಣಕ್ಕೆ ಇಂಗಿದ ಹಾಗೆ ಕಾಣುತ್ತೆ, ಓಹೋ, ಅದು ಮತ್ತೆ ತಿರುಗಿ ಹುಟ್ಟುತ್ತಾ ಇದೆ. ಇಂಗುವುದು ಹುಟ್ಟುವುದು ಇಂಗುವುದು ಹುಟ್ಟುವುದು ನಿರಂತರ. ಆ ಅಸ್ವಾದ ಕಲ್ಪನೆಯನ್ನ ಮತ್ತು ನಿಗ್ರಹ, ಸಂತಾನಕ್ಕೆ ಮಾತ್ರವೇ ಮಿಲನ ಇರಬೇಕು ಅನ್ನುವ ತತ್ವವನ್ನು ಗಾಂಧಿ ಜೀವನದಲ್ಲಿ ಪ್ರತಿಪಾದಿಸಿದವರು ಮತ್ತು ಪಾಲಿಸಿದವರು. ಆದರೆ ನಮ್ಮಲ್ಲಿ ಎಂಥ ಕಡೆಗೆ ಸಾಗ್ತಾ ಇದ್ದೀವಿ ನಾವು ಅಂದ್ರೆ, ಗಾಂಧಿ ಪ್ರತಿಪಾದಿಸಿದ ತತ್ವ ನಮಗೆ ಲೆಕ್ಕಕ್ಕೆ ಇಲ್ಲ. ಯಾರಾದ್ರೂ ಒಬ್ಬ ಹುಡುಗಿಗೆ ಇಬ್ರು ಮೂವರು ಬಾಯ್ ಫ್ರೆಂಡ್ಸ್ ಇದ್ದಾರೆ ಅಂತಂದ್ರೆ, ಅಥವಾ ಯಾವುದೋ ಒಬ್ಬ ಹುಡುಗನಿಗೆ ನಾಲ್ಕೈದು ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತಂದ್ರೆ, ಅವನು ಕಾಲರ್ ಹಿಡ್ಕೊಂಡು ನನಗೆ ನಾನು ಹಿಂಗಮ್ಮ, ನಾನು ಗ್ರೇಟ್ ಗ್ರೇಟ್ನೆಸ್ ಅದಲ್ಲ. ಸೆಲ್ಫ್ ಕಂಟ್ರೋಲ್, ಆತ್ಮನಿಗ್ರಹ, ಚಪಲ ನಿಗ್ರಹ, ಮನೋನಿಗ್ರಹ, ಇಂದ್ರಿಯ ನಿಗ್ರಹ, ಅದು ಗ್ರೇಟ್ನೆಸ್. ಯಾವ ಶಿಕ್ಷಣಾರ್ಥಿಯಲ್ಲಿ ಈ ಬಗೆಯ ಇಂದ್ರಿಯ ನಿಗ್ರಹಗಳು ಇರೋದಿಲ್ವೋ ಅವನು ಏನೂ ಸಾಧನೆ ಮಾಡೋಕ್ಕಾಗಲ್ಲ, ಅವ್ನು ಕಳೆದೋಗ್ತಾನೆ, ಅವ್ಳು ಕಳೆದೋಗ್ತಾಳೆ. ಗಾಂಧಿ ಜಯಂತಿ ಯಾಕೆ ಆಚರಣೆ ಮಾಡಬೇಕು ಅಂದ್ರೆ, ಈ ಥರದ ಕೆಲವು ತತ್ವಗಳಿದಾವಲ್ಲ, ಜೀವನ ಕ್ರಮಗಳಿದಾವಲ್ಲ, ಜೀವನ ವಿಧಾನಗಳಿದಾವಲ್ಲ, ಇವುಗಳನ್ನ ಅನುಸರಿಸೋದಕ್ಕೆ ಆಚರಿಸಬೇಕು. ಸುಮ್ಮನೆ ಆಚಾರಕ್ಕೆ ಆಚರಿಸಿದ್ರೆ it is waste. ನಮಗೆ ಸಿಲೆಬಸ್ ಹೇಳುವಾಗ ಟೀಚರ್ಸು ಹೇಳ್ರೋ ಬರ್ಕೊಡ್ರೋ ಬರ್ಕೊಡ್ರಮ್ಮ ನೋಟ್ಸ್ ಬರ್ಕೊಡ್ರಮ್ಮ ಅಂತ ಬೈತಾ ಇದ್ದಾರೆ. ಆದ್ರೆ ಇದೆಲ್ಲ ಇದೆಯಲ್ಲ, ಈ ಥರದ ದಿನಾಚರಣೆಗಳನ್ನ ಮಾಡುವಾಗ ನಾವು ಇದ್ರ ಕಡೆ ಹೆಚ್ಚು ಗಮನವನ್ನ ಕೊಡ್ಬೇಕು. ಗಾಂಧೀಜಿ ಅಪರಿಗ್ರಹ ತತ್ವವನ್ನು ಪ್ರತಿಪಾದಿಸಿದವರು. ಹಲವಾರು ತತ್ವಗಳನ್ನು ಹೇಳ್ತಾ ಇದ್ದೆ ಗಾಂಧೀಜಿ ಪ್ರತಿಪಾದಿಸಿದಂತಹ ತತ್ವಗಳನ್ನು. ಅದರಲ್ಲಿ ಇದು ಒಂದು ಮುಖ್ಯವಾದಂತಹ ತತ್ವ. ಈ ಅಪರಿಗ್ರಹ ತತ್ವನ ಸರಳ ಜೀವನದ ಜೊತೆಗೆ ಗಾಂಧೀಜಿ ಮಿಕ್ಸ್ ಮಾಡ್ತಾರೆ. ಅಪರಿಗ್ರಹ ತತ್ವ ಬೇರೆ ಬೇರೆ, ಅದು ಹಿಂದೂ ಧರ್ಮದಲ್ಲೂ ಜೈನ ಧರ್ಮದಲ್ಲೂ ಬೌದ್ಧ ಧರ್ಮದಲ್ಲೂ ಬೇರೆ ಬೇರೆ ಧರ್ಮಗಳಲ್ಲೂ ಇದೆ. ಏನು ಅಪರಿಗ್ರಹ ಅಂದ್ರೆ? ಅಪರಿಗ್ರಹ ಅಂದ್ರೆ ಹೆಚ್ಚು ಕೂಡ್ ಹಾಕೋಬಾರ್ದು, ಹೆಚ್ಚು ಸಂಪತ್ತನ್ನು ಕ್ರೋಢೀಕರಿಸಬಾರ್ದು. ಆದ್ರೆ ನಾವು ಒಂದ್ ಸೈಟ್ ಮಾಡಿದ್ರೆ ಸಾಲಲ್ಲ, ಎರಡು ಸೈಟ್ ಮಾಡಿದ್ರೆ ಸಾಲಲ್ಲ, ಒಂದು ಮನೆ ಮಾಡಿದ್ರೆ ಸಾಲಲ್ಲ, ಎರಡು ಮನೆ ಮಾಡಿದ್ರೆ ಸಾಲಲ್ಲ, ಒಂದು ಅಕೌಂಟ್ ಇದ್ರೆ ಸಾಲಲ್ಲ, ಹ್ಮ್ ಒಂದು ಬಗೆಯ ಇನ್ಕಮ್ ಇದ್ರೆ ಸಾಲಲ್ಲ, ಬಗೆ ಬಗೆಯ ಇನ್ಕಮ್ಗಳಿರ್ಬೇಕು. ಮೈ ಬೆವರೇ ಬರದೆ ಸುಖವಾಗಿ ಸಂಪಾದನೆ ಮಾಡಬೇಕು. ಅಂತಹ ದಾರಿಗಳನ್ನು ಹುಡುಕ್ತೀವಿ ನಾವು. ಮಹಾನು ಬುದ್ಧಿಶಾಲಿಗಳು, ತುಂಬಾ ಬುದ್ಧಿವಂತರು ಯಾರು ಅಂದ್ರೆ ಮೈ ಬೆವರೇ ಬರದೆ ಹೆಚ್ಚು ಹಣ ಸಂಪಾದನೆ ಮಾಡೋರು. ದೈಹಿಕ ಶ್ರಮ ಇದೆಯಲ್ಲ, ಅದನ್ನ ಗಾಂಧೀಜಿ ಬಹಳ ತೀವ್ರವಾಗಿ ಪ್ರತಿಪಾದಿಸಿದವರು. ನೀವು ಬೆವರು ಬರುವ ಕೆಲಸಗಳನ್ನ ಮಾಡದೇ ಇದ್ದರೆ, ಒಂದೂ ಮಾಡದೇ ಇದ್ದರೆ ನೀವು ಯಾವುದೇ ಆಹಾರವನ್ನ ತಿನ್ನೋದಕ್ಕೆ ನಿಮಗೆ ಅರ್ಹತೆ ಇಲ್ಲ. ಆಮೇಲೆ ಶ್ರಮಗಳಲ್ಲಿ ತಾರತಮ್ಯ ಇದೆ ನಮ್ಮಲ್ಲಿ. ವೈಟ್ ಕಾಲರ್ ಜಾಬ್ ಅಂತೆ, ಬ್ಲೂ ಕಾಲರ್ ಜಾಬ್ ಅಂತೆ ಅಂತ ನಾವು ವಿಂಗಡಿಸ್ಕೊಂಡಿದ್ವಿ. ಗಾಂಧೀಜಿ ದೈಹಿಕ ಶ್ರಮವನ್ನ ಪ್ರತಿಪಾದಿಸ್ತಾ ಈ ಶ್ರಮ ತಾರತಮ್ಯವನ್ನು ವಿರೋಧಿಸಿದವರು.
ನೀನು ಟಾಯ್ಲೆಟ್ ಹೋಗಿ ಟಾಯ್ಲೆಟ್ ಮಾಡಿದ್ರೆ ಅದನ್ನ ಬೇರೆಯವ್ರು ತೊಳಿಬೇಕಾ? ನೀನೇ ತೊಳಿಬೇಕು. ನೀನ್ ಬಟ್ಟೆ ಹಾಕೊಂಡ್ರೆ ಅದನ್ನ ಬೇರೆಯವ್ರು ಒಗಿಬೇಕಾ? ನೀನೇ ಒಗಿಬೇಕು. ನಿನ್ನ ಊಟ ನೀನೇ ಮಾಡ್ತೀಯ ಅಲ್ವಾ? ನಮ್ಮ ಊಟ ಬೇರೆಯವ್ರು ಮಾಡ್ತಾರ? ನನ್ನ ಪರವಾಗಿ ಊಟ ಮಾಡ್ಬೇಡ ಅಂತ ಹೇಳ್ತೀವಾ? ಹೇಳ್ತೀವಾ? ನನ್ನ ಊಟ ನಾನೇ ಮಾಡ್ತೀನಿ, ಆದ್ರೆ ನನ್ನ ಬಟ್ಟೆ ನಾನೇ ಹಾಕೊಳ್ಳಲ್ಲ, ನನ್ನ ತಟ್ಟೆ ನಾನೇ ತೊಳೆಯಲ್ಲ. ನಾನು ವಿಸರ್ಜಿಸ್ತೀನಿ, ಮಲಜಲ ವಿಸರ್ಜಿಸ್ತೀನಿ, ಆದ್ರೆ ನಾನು ಅದನ್ನು ಸ್ವಚ್ಛ ಮಾಡೋದಿಲ್ಲ. It is not my work. ಅದಕ್ಕೆ ಬೇರೆಯವ್ರು ಬರ್ತಾರೆ, ಅವ್ರು ಮಾಡ್ತಾರೆ. ಅಂದ್ರೆ ಶ್ರಮಗಳಲ್ಲಿ ತಾರತಮ್ಯ ಮಾಡೋದಿದೆಯಾ? ಒಂದು ಯಾವುದೋ ಕೆಲಸ ಅದು ಕಡಿಮೆ ಮೌಲ್ಯದ್ದು, ಒಂದು ಯಾವುದೋ ಕೆಲಸ ಬಹಳ ಶ್ರೇಷ್ಠವಾದದ್ದು, ಅದು ಉನ್ನತವಾದದ್ದು ಅಂತ ಭಾವಿಸೋದಿದೆಯಲ್ಲ, ಈ ಶ್ರಮ ತಾರತಮ್ಯ ಇದೆಯಲ್ಲ, ಅದನ್ನು ಗಾಂಧೀಜಿ ವಿರೋಧಿಸ್ತಾರೆ, ಬಹಳ ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ. ಹಾಗೆ ದೈಹಿಕ ಶ್ರಮವನ್ನು ಪುರಸ್ಕರಿಸ್ತಾ ಇದ್ದಾರೆ. ನಾವು ದೈಹಿಕ ಶ್ರಮದಿಂದ ದೂರ ಸರಿತಾ ಇದ್ದೀವಿ, ವಿದ್ಯಾವಂತರುಗಳಾಗ್ತಾ ಇರೋರು, ಎಸ್ಪೆಷಲಿ ಈ ಡಿಗ್ರಿ ಡಬಲ್ ಡಿಗ್ರಿ ಮಾಡ್ತಾ ಇರುವವರು, ನಾವು ದೈಹಿಕ ಶ್ರಮದಿಂದ ದೂರ ಸರಿತಾ ಇದ್ದೀವಿ. ಮನೇಲಿ ಏನಾದ್ರು ಕೆಲಸ ಮಾಡಬೇಕು ಅಂದ್ರೆ ನಮಗೆ ಓ ಇಲ್ಲಿ ರೋಗಗಳು ಬರ್ತವೆ, ಇಲ್ಲಿ ಸುಗುಗಳು ಬರ್ತವೆ. ನಮ್ಮ ಕಡೆ ತಮಾಷೆಯಾಗಿ ಒಂದು ಸಿಲೆಬಲ್ ಹೇಳೋದು, ಒಂದು ರೈಮ್ ಹೇಳೋದು, ನೀರು ತಾರೋ ತಿಮ್ಮ, ಕಾಲು ನೋಯುತ್ತಮ್ಮ, ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬರುತ್ತಮ್ಮ, ಊಟಕ್ಕೆ ಬರೋ ತಿಮ್ಮ, ಓಡಿ ಬಂದ ಊಟ. ಸಿಂಪಲ್ ಆಗಿದೆ, ಎಷ್ಟು ಸಿಂಪಲ್ ಆಗಿದೆ ನೋಡಿ ಇದು. ಹಾ, ಅಂದ್ರೆ ನಾವೆಲ್ಲರೂ ಹಂಗಾಗ್ತಾ ಇದೀವಿ. ಯಾರೋ ನಿಮ್ ದೊಡ್ಡಪ್ಪನ, ನಿಮ್ ಚಿಕ್ಕಪ್ಪನ, ನಿಮ್ಮ ಅಜ್ಜಿಗೋ ಹುಷಾರಿಲ್ಲ, ಅವ್ನ ಆಸ್ಪತ್ರೆಗೆ ಕರ್ಕೊಂಡು ಹಾ ನೀವು ಕರ್ಕೊಂಡು ಹೋಗು, ನನಗೆ ಪುರ್ಸೊತ್ತಿಲ್ಲ, ನಾನು ಹೋಗ್ಬೇಕು ಕಾಲೇಜ್ಗೆ. ಓ ಇಲ್ಲಿ ಬಂದು ಅವ್ನು ಕಟ್ಟಿ ಹಾಕ್ತಾನೆ, ಬೇರೆ ಕಟ್ಟಿ ಹಾಕ್ಬಿಡ್ತಾನೆ ಅವನು. ನಮ್ಮ ಮಕ್ಕಳೆಲ್ಲ ಈ ಮಾನವೀಯ ಸಂಬಂಧಗಳಿಂದ ದೂರ ಸರಿತಾ ಇದ್ದಾರೆ, ದೈಹಿಕ ಶ್ರಮದಿಂದ ದೂರ ಸರಿತಾ ಇದ್ದಾರೆ, ಶ್ರಮ ತಾರತಮ್ಯವನ್ನ ಒಪ್ಪುತ್ತಾ ಇದ್ದಾರೆ. ಕೆಲವು ಕೆಲಸಗಳನ್ನ ನಾನು ಮಾಡಲ್ಲ, ಅದು ನನಗೆ ಡಿಗ್ನಿಟಿಗೆ ಕಡಿಮೆ. ನೀವು ಮಲ ವಿಸರ್ಜನೆ ಮಾಡಿದ ಮೇಲೆ ಹಣ್ಣು ತೊಳಿತೀರಾ ಇಲ್ವಾ? ತೊಳಿತೀರಾ? ಹಂಗೆ ಬರ್ತೀರಾ? ತೊಳ್ಕತ್ತೀರಾ ಅಲ್ವಾ? ಅಥವಾ ಅದಕ್ಕೂ ತೊಳೆಯೋದಕ್ಕೆ ಮಷಿನ್ ಬರ್ಬೋದು ಮುಂದೆ. ವಾಷಿಂಗ್ ಮಿಷಿನ್ ಬಂದಿದಾವಲ್ಲ ಬಟ್ಟೆ ತೊಳೆಯೋದಕ್ಕೆ, ತಗೊಂಡೋಗಿ ಹಾಕೊಳ್ಳೋದು, ಅದು ತೊಳೆಯೋದು, ಅದೇ ಹಿಂಡುತ್ತೆ, ಅದೇ ಒಣಗಿಸುತ್ತೆ, ಆಮೇಲೆ ತಗೊಳ್ಳೋದು. ಐರನ್ ಮಾಡೋದಕ್ಕೂ ಯಾರೋ ಇರ್ತಾರೆ, ನಾವು ಮಾಡಲ್ಲ. ಅಂದ್ರೇನು, ಈ ಶ್ರಮ ತಾರತಮ್ಯದ ಜೊತೆ ಜೊತೆಯಲ್ಲಿಯೇ ನಾವು ಪರಾವಲಂಬಿಗಳು ಜಾಸ್ತಿ ಆಗ್ತಾ ಇದ್ದೀವಿ, ಸ್ವಾವಲಂಬನೆ ಕಡಿಮೆ ಆಗ್ತಾ ಇದೆ. ಐಷಾರಾಮ ಸರಳ ಜೀವನವನ್ನು ಪ್ರತಿಪಾದಿಸುವುದಕ್ಕೂ ಈ ಎಲ್ಲ ತತ್ವಗಳಲ್ಲಿ ಒಂದು ಇಂಟರ್ಲಿಂಕ್ ಇದೆ, ಒಂದು ಪರಸ್ಪರ ಅಂತರ್ಸಂಬಂಧ ಇದೆ. ಸರಳ ಜೀವನ ನಡೆಸುವುದಕ್ಕೂ ಐಷಾರಾಮ ಜೀವನ ನಡೆಸುವುದಕ್ಕೂ ಮತ್ತು ಈ ಮೌಲ್ಯಗಳಿಂದ ದೂರ ಹೋಗೋದಕ್ಕೂ ಒಂದು ಅಂತರ್ಸಂಬಂಧ ಇದೆ. ನಿಮ್ಗೆ ದುಡ್ಡು ಜಾಸ್ತಿ ಆದ್ರೆ ನೀವೇನ್ ಮಾಡ್ತೀರಿ? ನಿಮ್ ಕಾಯಿಲೆ ತೊಳೆಯೋದಕ್ಕೆ ಬೇರೆಯವ್ರನ್ನ ನೇಮಿಸ್ಕೊತೀರಿ, ನಿಮ್ಮ ಮನೆ ಕೆಲಸಕ್ಕೆ ಬೇರೆಯವ್ರನ್ನ ನೇಮಿಸ್ಕೊತೀರಿ, ನಿಮ್ ಬಟ್ಟೆ ಒಗೆಯೋದಕ್ಕೆ ಬೇರೆಯವ್ರನ್ನ ನೇಮಿಸ್ಕೊತೀರಿ, ನಿಮ್ ಬಟ್ಟೆ ಐರನ್ ಮಾಡೋದಕ್ಕೆ ಬೇರೆಯವ್ರಿಗೆ ಕೊಡ್ತೀರಿ.
ಸರಳ ಜೀವನ ಅಂದ್ರೆ ಈ ಎಲ್ಲ ತತ್ವಗಳನ್ನು ಅಳವಡಿಸ್ಕೊಳ್ಳೋದು, ಸ್ವಾವಲಂಬಿಯಾಗಿ ಸ್ವಾವಲಂಬಿಯಾಗಿ ಬದುಕೋದು. ಗಾಂಧಿ ಜೀವನವನ್ನ ಅಳವಡಿಸಿಕೊಳ್ಳುವುದಿದೆಯಲ್ಲ, ಅದು ಸರಳವಾದದ್ದಲ್ಲ. ನಾವೆಲ್ಲರೂ ಅದಕ್ಕೆ ಬೇಕಾದಷ್ಟು ನಮ್ಮ ನಂಬಿಕೆಗಳನ್ನ, ನಮ್ಮ ಆಚಾರಗಳನ್ನ ತ್ಯಾಗ ಮಾಡಬೇಕಾಗತ್ತೆ. ಆಮೇಲೆ ಗಾಂಧೀಜಿ ಇನ್ನೊಂದು ತತ್ವವನ್ನು ಪ್ರತಿಪಾದಿಸಿದ್ದಾರೆ. ಅದು ಏನು ಅಂದ್ರೆ ಅಭಯ. ಅಭಯ ಅಂತಂದ್ರೆ ಸತ್ಯದ ವಿಚಾರದಲ್ಲಿ, ನ್ಯಾಯದ ವಿಚಾರದಲ್ಲಿ ನಿರ್ಭಯವಾಗಿ ವರ್ತಿಸುವುದು. ಎಲ್ಲಾದ್ರೂ ಅನ್ಯಾಯ ನಡೀತಾ ಇದ್ರೆ ಪ್ರತಿಭಟಿಸಬೇಕು. ಆದ್ರೆ ನಮ್ಮಲ್ಲಿ ಎಂತ ಭಾವನೆ ಇದೆ ಅಂದ್ರೆ, ನನಗೇನು ತೊಂದರೆ ಆಗ್ತಾ ಇಲ್ವಲ್ಲ, ತೊಂದರೆ ಆಗ್ತಾ ಇಲ್ವಲ್ಲ ಅವನು ತಾನೆ, ಅಯ್ಯೋ ನಾನೇ ತಲೆ ಕೆಡಿಸ್ಕೋಬೇಕು, ನೋ ನಂದಲ್ಲ ಅದು. ಹೊರಗಡೆ ಬೆಂಕಿ ಬಿದ್ರೆ ಬೆಂಕಿ ಬಿದ್ದ ಕಡೆ ಮಾತ್ರ ಶಾಖ, ಬೆಂಕಿ ಬಿದ್ದ ಕಡೆ ಮಾತ್ರ ಹೊಗೆ ಇರುತ್ತಾ? ಅದ್ರ ಪರಿಣಾಮನ ನಾವು ಅನುಭವಿಸ್ಬೇಕಾಗತ್ತೆ. ಆದ್ರೆ ಆ ಕ್ಷಣಕ್ಕೆ ನಮ್ಗೆ ಅದು ತಿಳಿದೇ ಇರಬಹುದು. ಈ ಸಾಮಾಜಿಕ ಹೊಣೆಗಾರಿಕೆ ಇದೆಯಲ್ಲ, ಈ ಸಾಮಾಜಿಕ ಹೊಣೆಗಾರಿಕೆಗೂ ಸಾಮಾಜಿಕ ನ್ಯಾಯಕ್ಕೂ ಮತ್ತು ಈ ಅಭಯ ತತ್ವಕ್ಕೂ ಗಾಂಧೀಜಿ ಲಿಂಕ್ ಮಾಡ್ತಾರೆ. ನೀವು ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯವನ್ನ ಪ್ರತಿಭಟಿಸುವುದಕ್ಕೆ ನಿರ್ಭಯತೆಯನ್ನು ತೋರದೇ ಇದ್ದರೆ ನೀವು ಸ್ವಾರ್ಥಿಗಳು. ನಿಮಗೆ ನಾವು ಅದನ್ನು ಹೇಳ್ಬೇಕಾಗಿದೆ. ಅಂದ್ರೆ ಸುಮಾರು ಜನಕ್ಕೆ ಕ್ಲಾಸ್ ನಡೀತಾ ಇಲ್ಲ, ಅಪ್ಪ ಒಂದು ಪ್ರತಿಭಟನೆ ಮಾಡುವಂತ ನಾವಾಗಿ ನಾವು ಹೇಳಿದ್ರು ಯಾವಿನ ಎಲ್ಲೋಗಿದೆ ನಿಮ್ಮಲ್ಲಿರುವಂತಹ ಸಾಮಾಜಿಕ ಹೊಣೆಗಾರಿಕೆ? ನಿಮ್ಮ ಅಣ್ತಮ್ಮಗಳಿಗೆ ಅಕ್ಕಂಗಿದ್ದರಿಗೆ ತೊಂದರೆ ಆಗ್ತಾ ಇದ್ರಿ, ನೀವು ಸೈಲೆಂಟಾಗಿ ಆರಾಮಾಗಿ ಹೋದ ಪುಟ ಬಂದ ಪುಟ ಅಂತ ಇದ್ದೀರಲ್ಲ, ಏನ್ ನಾನ್ಸೆನ್ಸ್ ಇದು? ಎಲ್ಲಿ ಗಾಂಧಿ? ಗಾಂಧೀಜಿ ಒಂದು ಕರೆ ಕೊಟ್ಟರೆ ಇಡೀ ದೇಶದ ಜನತೆ ಪ್ರತಿಭಟನೆಗೆ ಬರ್ತಾ ಇದ್ರು. ಯಾವುದಕ್ಕಾದ್ರೂ ಒಂದು ಸಾಮಾಜಿಕವಾದಂತಹ ಹೋರಾಟಕ್ಕೆ ಸಂಪನ್ಮೂಲ ಕ್ರೋಢೀಕರಿಸಬೇಕು ಅಂತಂದ್ರೆ ತಮ್ಮ ಮೈ ಮೇಲಿನ ಒಡವೆಗಳನ್ನ ಹೆಣ್ಮಕ್ಳು ತಂದು ಹಾಕೋರು, ಮನೇಲಿ ಬೈಸ್ಕೊಳ್ಳೋರು, ಮನೇಲಿ ಸುಮ್ಮನೆ ಬಿಡ್ತಾ ಇದ್ರು ಅವ್ರನ್ನ. ಹ್ಮ್ ಇವಾಗ ಎಲ್ಲಿದೆ ಆ ಥರದ ನಡವಳಿಕೆ? ತುಂಬಾ ಕಡಿಮೆ ಆಗ್ತಾ ಇದೆ. ನಾವು ಸಮಾನತೆ ಸಾಧಿಸಿಲ್ಲ, ನಾವು ಎಲ್ಲ ಬಗೆಯ ಸ್ವಾತಂತ್ರ್ಯವನ್ನು ಸಾಧಿಸಿಲ್ಲ. ನಿಮ್ಮ ಹೊಣೆ ಜಾಸ್ತಿ ಇದೆ ಇವತ್ತು. ನಾವು ಯಾಕೆ ಈ ಥರದ ಒಂದು ಆಚರಣೆಗಳ ಸಂದರ್ಭದಲ್ಲಿ ಈ ವಿಚಾರಗಳನ್ನ ಹೆಚ್ಚು ಹೆಚ್ಚು ನಿಮಗೆ ತಲುಪಿಸ್ತೀವಿ ಅಂದ್ರೆ, ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಸಾಮಾಜಿಕ ತಾರತಮ್ಯದ ವಿಚಾರದಲ್ಲಿ, ಅಸ್ಪೃಶ್ಯತೆಯ ವಿಚಾರದಲ್ಲಿ, ಅಸ್ಪೃಶ್ಯತಾ ನಿವಾರಣೆಯ ವಿಚಾರದಲ್ಲಿ ಗಾಂಧೀಜಿ ತುಂಬಾ ತಲೆ ಕೆಡಿಸ್ಕೊಂಡಿದ್ರು. ಅವರೊಂದು ತತ್ವವನ್ನು ಆಚರಿಸ್ತಾ ಇದ್ರು ತಮ್ಮ ಬದುಕಿನಲ್ಲಿ. ಅಂಬೇಡ್ಕರ್ ಅವರ ಜೊತೆಗೆ ಬಹಳ ತೀವ್ರವಾದಂತಹ ಸಂವಾದ ನಡೆದ ನಂತರದಲ್ಲಿ ಗಾಂಧೀಜಿಯವರು ಆ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರು. ಏನು ಅಂತಂದ್ರೆ, ಅಂತರ್ಜಾತಿ ವಿವಾಹಗಳಲ್ಲದೆ ಬೇರೆ ಸಜಾತಿ ವಿವಾಹಗಳಿಗೆ ನಾನು ಹೋಗಲ್ಲ, ಮದುವೆಗಳಿಗೆ ಹೋಗಲ್ಲ ನಾನು. ನೀವು ಅಂತರ್ಜಾತಿ ವಿವಾಹ ಮಾಡ್ಕೊಳ್ತೀರಾ, ಬರ್ತೀನಿ, ಅಟೆಂಡ್ ಮಾಡ್ತೀನಿ. ಅದು ನಾವು ಇವತ್ತೇನ್ ಮಾಡ್ತಿದ್ದೀವಿ? ಗಾಂಧೀಜಿ ತತ್ವನ ಲೆಕ್ಕಕ್ಕೆ ಮಡಗಿಲ್ಲ.
ಬೇರೆ ಜಾತಿಯ ಹುಡುಗನನ್ನ ಒಂದು ಜಾತಿಯ ಹುಡುಗ ಪ್ರೀತಿಸಿದ್ರೆ ಮರ್ಯಾದಾ ಹತ್ಯೆ ಮಾಡ್ತೀವಿ, ಗೊತ್ತಲ್ವಾ? ಅದು ಮರ್ಯಾದಾ ಹತ್ಯೆ ಅಲ್ಲ, ಅದು ಅವಮರ್ಯಾದಾ ಹತ್ಯೆ, ಮರ್ಯಾದೆಗೇಡು ಹತ್ಯೆ. ಮರ್ಯಾದೆಗೇಡಿಗಳು ನಾವು. ನಮ್ಮ ಸಮಾಜದಲ್ಲಿ ಆ ಥರದ ಅನಾಚಾರಗಳನ್ನ ರೂಢಿಸ್ಕೊಂಡ್ವಿ. ಇನ್ನು ಎಷ್ಟು ಜನ ಮಹಾತ್ಮರು ಹುಟ್ಟು ಬರ್ಬೇಕಪ್ಪ? ಗಾಂಧಿ ಜಯಂತಿಯ ದಿವಸ ಗಾಂಧೀಜಿಯ ತತ್ವಗಳನ್ನ ನಾವು ಕೆಲವನ್ನ ಕೇಳಿಸ್ಕೊಂಡಿದ್ದೀವಿ, ಕೆಲವು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಿ, ಇನ್ನೂ ಅಳವಡಿಸ್ಕೊಳ್ಳೋದು ಬೇಕಾದಷ್ಟಿದೆ. ಆ ದಿಶೆಯಲ್ಲಿ ನೀವೆಲ್ಲರೂ ಆ ತತ್ವಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಯತ್ನಿಸಿ ಅಂತ ಹೇಳ್ತಾ, ಇವತ್ತು ಬಹಳ ಚೆನ್ನಾಗಿ ನೋಟ್ಸ್ ಗಿಟ್ಸ್ ಎಲ್ಲ ಮಾಡ್ಕೊಂಡು ಬಂದು ವಿಶ್ವೇಶ್ ಅವರು ಮಾತಾಡ್ತಾರೆ. Thank you sir. ಮಕ್ಕಳಿಗೆ ಮಕ್ಕಳಿಗೆ ಅರಿವಾಗುವ ಹಾಗೆ ಅವರ ತತ್ವಗಳನ್ನು ನೀವು ಪ್ರಸ್ತುತಪಡಿಸಿದ್ದೀರಿ. Thank you. ಹಾಗೆ ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ನಾನು ಬರ್ತಿದ್ದಾಗೇನೆ ಇಡೀ ನಮ್ಮ ಕಾಲೇಜ್ ಪ್ರಿಮಿಸಸ್ ಲಕ ಲಕ ಹೊಳೆಯುವ ಹಾಗೆ ನಮ್ಮ ಮಕ್ಕಳೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಅದಕ್ಕೆ ಅಶೋಕ್ ಬಾಬು ಮತ್ತೆ ನಮ್ಮ ಅಭಿಭದ್ರ ಅರ್ಧ ಗಂಟೆ ಸ್ವಾಗತ. ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. Thank you very much.